ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ ಪ್ರೀತಿ. Welcome back to my YouTube channel. ಇವತ್ತಿನ ವಿಡಿಯೋ ಬಂದು ಏನು ಅಂತ ನಿಮಗೆ ತಮ್ಮನೇಲಿ ನೋಡೇ ಗೊತ್ತಿರುತ್ತೆ. ಹೌದು, 7 month scanning ಬಗ್ಗೆ ನಾನು ಈ ಒಂದು ವಿಡಿಯೋನ ಮಾಡ್ತಿರೋದು. ನನ್ನ ಸ್ಕ್ಯಾನಿಂಗ್ ಎಲ್ಲ ಆಗಿದೆ, ರಿಪೋರ್ಟ್ ಕೂಡ ಎಲ್ಲ ಅವತ್ತೇ ಕೊಟ್ಬಿಡ್ತಾರೆ. ಸೊ ಅದೇನಂದರೆ ಗ್ರೋತ್ ರಿಪೋರ್ಟು. ಹಿಂದೆ ಏನು ಪ್ರಾಬ್ಲಮ್ ಆಗಿತ್ತು ಅನ್ನೋದನ್ನು ನಿಮ್ಮ ಜೊತೆ ಫಿಫ್ತ್ ಮಂತ್ ಸ್ಕ್ಯಾನಿಂಗ್ದು ಶೇರ್ ಮಾಡ್ಕೊಂಡಿದ್ದೀನಲ್ಲ, ಅದ್ರ ಬಗ್ಗೆ ಎಲ್ಲ ಈ ಸ್ಕ್ಯಾನಿಂಗಲ್ಲಿ ಡೀಟೇಲಾಗಿ ಏನೇನು ಬಂದಿದೆ ಅನ್ನೋದನ್ನು ಶೇರ್ ಮಾಡ್ಕೊಳ್ತೀನಿ. ನಾನು ಅಲ್ಲೆಲ್ಲ ಹೋಗಿದ್ದೆಲ್ಲ ಏನು ವಿಡಿಯೋ ಮಾಡ್ಕೊಂಡಿಲ್ಲ. ಸೊ ಹಾಗಾಗಿ ಚೆರಿ ಮಲಗಿದಾಗಲೇ ವಿಡಿಯೋ ಮಾಡೋದಕ್ಕೆ ಈ ಥರದನ್ನ ಟ್ರೈ ಮಾಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಅವ್ನು ಎಚ್ಚರಾಗಿದ್ದರೆ ನಾನು ಏನು ಹೇಳ್ತಿರ್ತೀನಿ ಅದನ್ನು ರಿಪೀಟ್ ಹೇಳಿರ್ತೀನಿ, ಇಲ್ಲ ಏನು ಹೇಳಬೇಕು ಅಂದ್ಕೊಂಡಿರ್ತೀನಿ ಅದನ್ನು ಮರ್ತ್ಕೊಂಡ್ಬಿಟ್ಟಿರ್ತೀನಿ. ಹಾಗಾಗಿ ಅವನು ಮಲಗಿದ್ದಾನೆ ಇಲ್ಲೇ, ಇಲ್ಲ ಈ ರೂಮಲ್ಲಿ ಮಾಡ್ತೀನಿ, ಇಲ್ಲ ಆ ಕಡೆ ರೂಮಲ್ಲಿ ಮಾಡ್ತೀನಿ. ಅಲ್ಲಿ ಜಾಗ ಇಲ್ಲ ನಿಂತ್ಕೊಳ್ಳೋಕ್ಕೆ, ಕಾರು ಸೈಕಲ್ಲು ಎಲ್ಲನೂ ಆ ರೂಮ್ ಒಳಗಡೆ ತುಂಬಿಟ್ಟಿದ್ದಾನೆ. ಅದಕ್ಕೆ ಇಲ್ಲಿ ಮಲಗಿಸಿದ್ದೆ, ಇಲ್ಲಿ ಸ್ಪೇಸ್ ಇತ್ತಲ್ಲ, ಇಲ್ಲೇ ನಿಂತ್ಕೊಂಡು ಮಾಡೋಣ ಅಂತ ಹೇಳಿ ವಿಡಿಯೋ ಮಾಡ್ತಾ ಇರೋದು. 7 month scanning ಎಲ್ಲ ಆಯಿತು, ರಿಪೋರ್ಟ್ ಕೂಡ ಬಂದಿದೆ. ಏನಂತ ಬಂದಿದೆ ಏನು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದರಲ್ಲೇನೋ ಅಷ್ಟೊಂದು ಡೀಟೇಲಾಗೆಲ್ಲ ಮಾಡಲ್ಲ, ಓನ್ಲಿ ಬೇಬಿ ಗ್ರೋತ್ದು ಮಾತ್ರ ಚೆಕ್ ಮಾಡ್ತಾರೆ ಅಷ್ಟೇ. ಸೊ ಒಂದು ನಿಮಿಷ, ನಾನು ಆಲ್ರೆಡಿ ತೆಗೆದು ಇಟ್ಟಿದ್ದೀನಿ, ಮತ್ತೆ ಹೋಗಿ ತೆಗೆದು ಮಧ್ಯೆ ಎಲ್ಲ ಆಫ್ ಮಾಡಬೇಕಾಗತ್ತೆ ಅನ್ನೋ ಕಾರಣಕ್ಕೋಸ್ಕರ. ನಾನು ಈ ಒಂದು ಸ್ಕ್ಯಾನಿಂಗ್ನ ಮಾಡಿಸಿದ್ದು 7 ಮಂತ್ಗೆ ಇನ್ನೊಂದು 2-3 ಅಲ್ಲ ಒಂದು 5 ಡೇಸ್ ಕಡಿಮೆ ಇದೆ ಅನ್ನೋಂಗೆ ಈ ಒಂದು ಸ್ಕ್ಯಾನ್ನ ಮಾಡಿರೋದು. ನನ್ನ ಎಲ್ಲ ಸ್ಕ್ಯಾನು ಅಷ್ಟೇ, ಆ ಮಂತ್ಗೆ ಒಂದು 3 ಡೇಸು 4 ಡೇಸ್ ಇಲ್ಲ 5 ಡೇಸು 1 ವೀಕು, ವಿತಿನ್ 1 ವೀಕ್ ಒಳಗಡೆ ಇರೋ ಕಡಿಮೆ ಇರೋ ಥರನೇ ಎಲ್ಲ ನನ್ನ ಸ್ಕ್ಯಾನಿಂಗ್ ಆಗಿರೋದು. ಸೊ ಇದು ಅಷ್ಟೇ, ಒಂದು 5 ಡೇಸು ಬೇಗನೆ ಮಾಡಿರೋದು. ನನಗೆ ಇವಾಗ ಎಷ್ಟು ತಿಂಗಳು ಅಂತ ಹೇಳಿದ್ರೆ, ನನಗೆ ಇವಾಗ 7 ಮಂತು ಕಂಪ್ಲೀಟ್ ಆಗಿದೆ. ಈ 7 ಮಂತು ಅಂತ ಹೇಳಿದ್ರೆ 28 ವೀಕ್ಗೆ ಈ ಒಂದು ಸ್ಕ್ಯಾನ್ನ ಮಾಡ್ತಾರೆ. ಇದನ್ನು ಗ್ರೋತ್ ಸ್ಕ್ಯಾನ್ ಅಂತ ಕೂಡ ಹೇಳ್ತಾರೆ. ಇದರಲ್ಲಿ ಜಾಸ್ತಿ ಎಲ್ಲ ಏನೂ ಇದು ಮಾಡಲ್ಲ. ನನಗೆ ಇದರಲ್ಲಿ ಮಗು ವೆಯ್ಟ್ ಬಂದು ಎಷ್ಟಿದೆ ಅಂತ ಹೇಳಿದ್ರೆ 1454 ಇದೆ. 1454 ಗ್ರಾಮ್, ಅಂದರೆ 1 kg 450 gram ಇದೆ ಬೇಬಿ ವೆಯ್ಟು. ಮತ್ತು ಅದ್ರ ಹಾರ್ಟ್ ಬೀಟ್ ಬಂದು 172. ಮೊದಲು ಎಷ್ಟಿತ್ತು? ಇನ್ನೂ ಕಮ್ಮಿ ಇತ್ತು ಫಿಫ್ತ್ ಮಂತ್ ಸ್ಕ್ಯಾನಿಂಗಲ್ಲಿ. ಬಟ್ 7 ಮಂತ್ ಸ್ಕ್ಯಾನಿಂಗಲ್ಲಿ ಹಾರ್ಟ್ ಬೀಟ್ ಬಂದು 172 ಆಗಿದೆ. ಅದು ಬಿಟ್ಟರೆ ಅದೇನೇನೋ ಇದೆ, ಎಷ್ಟೆಷ್ಟು ಗ್ರೋತ್ ಇದೆ ಅನ್ನೋದನ್ನೆಲ್ಲ ಮೆನ್ಷನ್ ಮಾಡಿದ್ದಾರೆ. ಅದು ಏನು ಎತ್ತ ಅಂತ ನಿಜವಾಗ್ಲೂ ನನಗೆ ಗೊತ್ತಿಲ್ಲ.
ಬಟ್ ನಾನು ಮಾಡಿಸಿರೋದು 28 ವೀಕಿಗಲ್ಲ, 28ನೇ ವೀಕಿಗೆ, 7 ಮಂತ್ಗೆ. ಬಟ್ ಇಲ್ಲಿ ನನಗೆ ತೋರಿಸ್ತಿರೋದು ಸ್ಕ್ಯಾನ್ ರಿಪೋರ್ಟ್ ಪ್ರಕಾರ 30 ವೀಕ್ಸ್ ಆಗಿದೆ ಅಂತ ತೋರಿಸ್ತಾ ಇದೆ. 30 ವೀಕ್ಸ್ 2 ಡೇಸ್ ಆಗಿದೆ ಅನ್ನೋ ಥರ ನನ್ನ ಈ ಒಂದು ರಿಪೋರ್ಟಲ್ಲಿ ತೋರಿಸ್ತಾ ಇರೋದು. ಪ್ಲೆಸೆಂಟಾ ಬಂದು ಸೇಮ್ ಅದೇ ಆ್ಯಂಟೀರಿಯರ್ ಪ್ಲೆಸೆಂಟನೇ ಇದೆ. ನನಗೆ ಫಸ್ಟಿಂದ ಇಲ್ಲಿವರೆಗೂ ಸೇಮ್ ಏನು ಪ್ಲೆಸೆಂಟನೇ ಇರೋದು, ಆ್ಯಂಟೀರಿಯರು ವಿತ್ ಗ್ರೇಡ್ 2 ಮೆಚುರಿಟಿ ಅಂತ ಇದೆ. ಮಾಮೂಲಿ ನೀರು ಎಷ್ಟಿದೆ ಅದೆಲ್ಲ ಮೆನ್ಷನ್ ಮಾಡಿಲ್ಲ, ಒಟ್ಟಿನಲ್ಲಿ ನೀರಿದೆ ಅಂತ ಅಷ್ಟೇ ಮೆನ್ಷನ್ ಮಾಡಿದ್ದಾರೆ. 3 ವೆಸಲ್ಸ್ ಅಂತ ಕೊಟ್ಟಿದ್ದಾರೆ, ಹಾರ್ಟದ್ದು ಇದನ್ನು ಮೆನ್ಷನ್ ಮಾಡಿದ್ದಾರೆ. ಅದು ಬಿಟ್ಟರೆ ಫಿಫ್ತ್ ಮಂತಲ್ಲಿ ನನಗೊಂದು ಪ್ರಾಬ್ಲಮ್ ಆಗಿತ್ತು. 7 ಮಂತಿಗೆ ನನಗೆ ಡೆಲಿವರಿ ಆಗ್ಬೋದು ಅಂತ ಡಾಕ್ಟ್ರು ಹೇಳಿದ್ದಾರೆ ಅಂತ ಹೇಳಿದ್ದೆ ಅಲ್ವಾ, ಅದ್ರ ಬಗ್ಗೆ ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ಕೊಳ್ತೀನಿ. 7 ಮಂತಲ್ಲಿ ಏನಂತ ಬಂದಿದೆ, ನನ್ನ ಒಂದು ಸರ್ವಿಕಲ್ ಲೆಂತ್ ಎಷ್ಟಿದೆ ಅಂತ ಹೇಳಿದ್ರೆ ಅದರಲ್ಲಿ 2.6 ಅಂತ ಇತ್ತಲ್ಲ ಫಿಫ್ತ್ ಮಂತ್ ಸ್ಕ್ಯಾನಿಂಗಲ್ಲಿ. ಅದಕ್ಕೆ ಅವರು ಇನ್ನೊಂದು 2 ಪಾಯಿಂಟ್ ಕಮ್ಮಿ ಆಗೋದ್ರೂ 7 ಮಂತಲ್ಲಿ ಡೆಲಿವರಿ ಆಗ್ಬೋದು ಅಂತ ಹೇಳಿದರು ನನಗೆ. ಸೊ ಈಗ ನನಗೆ ಅದು ಒಂದು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಹೆದ್ರುಕೊಂಬಿಟ್ಟೆ. ಯಾಕೆಂದರೆ ಇನ್ನೂ ತುಂಬ ಚಿಕ್ಕದಾಗಿರ್ತವೆ ಮಕ್ಕಳು, ನೋಡ್ಕೊಳ್ಳೋಕೆ ತುಂಬಾ ಕಷ್ಟ ಆಗುತ್ತೆ. ನಾನು ತುಂಬ ನೋಡಿದ್ದೀನಿ ಆ ಥರ ಬೇಗ ಡೆಲಿವರಿ ಆಗಿರೋರು, ತುಂಬ ಅದ್ರ ಬಗ್ಗೆ ಶೇರ್ ಮಾಡ್ಕೊಂಡಿರೋ ಚೆಕ್ ಮಾಡಿ ನೋಡಿದ್ನೆ, ತುಂಬ ಭಯ ಆಗೋಯ್ತು ನನಗೆ. ಹಾಗಾಗಿ ಸ್ವಲ್ಪ ನಾನು ಜಾಸ್ತಿ ಓಡಾಡೋದೇ ಬಿಟ್ಬಿಟ್ಟೆ, ರೆಸ್ಟ್ ಮಾಡೋಕ್ಕೆ ಶುರು ಮಾಡಿಬಿಟ್ಟೆ ನಾನು. ಅಂದರೆ ಯಾವಾಗಲೂ ಎದ್ದು ವಾಕಿಂಗು ಅದು ಏನು ಮೂವೇ ಮಾಡ್ತಿರ್ಲಿಲ್ಲ ನಾನು. ತಿನ್ನೋದು, ಟಿವಿ ನೋಡೋದು, ಮಲಗೋದು, ಬರೀ ಆಗಲೂ ಅದೇ ಮಾಡ್ತಿದ್ದೆ. ಬಟ್ ಇವಾಗ ಇನ್ನೂ ಜಾಸ್ತಿ ಅದನ್ನು ಮಾಡಿದೆ. ಹಾಗಾಗಿ ನನಗೆ 7 month ಸ್ಕ್ಯಾನಿಂಗಲ್ಲಿ 2.6 ಇತ್ತಲ್ಲ ಸೆರ್ವಿಕಲ್ ಲೆಂತು, ಅದು ಬಂದು 3.9 ಸೆಂಟಿಮೀಟರ್ ಆಗಿದೆ. ಅದನ್ನು ಫಸ್ಟು ಕೊಟ್ಟ ತಕ್ಷಣ ರಿಪೋರ್ಟ್ ನಾನೇ ನೋಡಿದೆ. ಅದನ್ನು ಫಸ್ಟು ಡಾಕ್ಟ್ರು ಹೇಳಿದ್ರಲ್ಲ, ಅದರ ಆಧಾರದ ಮೇಲೆ ನಾನು ಚೆಕ್ ಮಾಡಿದೆ, ಅದು ಜಾಸ್ತಿ ಆಗಿತ್ತು. ಅದು ನೋಡ್ಬಿಟ್ಟು ನನಗೆ ಫುಲ್ಲು ಖುಷಿ. ಏಕೆಂದರೆ ಬೇಗ ಡೆಲಿವರಿ ಆಗುತ್ತೆ ಅನ್ನೋ ಭಯದಲ್ಲೇ ನಾನು 7 ಮಂತ್ ತನಕನೂ ಏನು ಟೈಮ್ ತಳ್ಳಿದ್ದೀನಿ. ಪುಣ್ಯಕ್ಕೆ ಏನಾಗಿದೆ ಅಂದರೆ ಅದು ಲೆಂತ್ ಜಾಸ್ತಿ ಆಗಿದೆ, 3.9 ಆಗಿದೆ. ಸೊ ಇಷ್ಟಿರಬೇಕಾದ್ರೆ ಯಾವಾಗಂದರೆ ಆವಾಗ ಆ ಡೆಲಿವರಿ ಆಗಲ್ಲ. ಸೊ ಅದೇನಾದ್ರು ಕಮ್ಮಿ ಆಗಿಬಿಟ್ಟಿದ್ರೆ ನಂಗೆ ಟ್ಯಾಬ್ಲೆಟ್ ಕೂಡ ಬರ್ಕೊಟ್ಟಿದ್ರು, ಪೇಯ್ನ್ ಏನಾದರೂ ಬಂದರೆ ಈ ಟ್ಯಾಬ್ಲೆಟ್ನ ತಗೊಳ್ಳಿ, ಅದು ಮುಂದೂಡುತ್ತೆ ಡೆಲಿವರಿ ಆಗೋದನ್ನ ಅಂತ ಹೇಳಿದರು.
ದೇವ್ರ ದಯದಿಂದ ನನಗೆ ಯಾವುದೇ ರೀತಿಯಾದಂಥ ಪೇಯ್ನ್ ಇರಲಿಲ್ಲ. ಆ ಟೈಮಲ್ಲಿ ವಾಕ್ ಮಾಡಿಬಿಟ್ಟಿದ್ದೆ, ಹೊಟ್ಟೆ ಸಿಕ್ಕಾಪಟ್ಟೆ ಪೇಯ್ನ್ ಬರ್ತಿತ್ತು. ನೆಕ್ಸ್ಟ್ ಡೇ ತನಕನೂ ಪೇಯ್ನ್ ಬರ್ತಾನೆ ಇತ್ತು. ಅದನ್ನೆಲ್ಲ ನಾನು ನೆನಪಿತ್ತಲ್ಲ, ಅದಕ್ಕೆ ವಾಕಿಗೆ ಏನೂ ಮಾಡಿಲ್ಲ, ನಾನು ಆರಾಮಾಗಿದ್ದೆ. ಸೊ ಹಾಗಾಗಿ ಲೆಂತು ಜಾಸ್ತಿ ಆಗಿದೆ. ಇದೊಂದು ಖುಷಿ ವಿಷಯ ನನಗೆ, ಸಿಕ್ಕಾಪಟ್ಟೆ ಖುಷಿ ಆಯಿತು ಇದನ್ನು ನೋಡಿಬಿಟ್ಟು, ಹಬ್ಬ ಸದ್ಯ ಜಾಸ್ತಿ ಆಗಿದೆಯಲ್ಲ ಅಂತ ಹೇಳಿ. ಏನೋ ಬೀಳ್ಸಿದ್ರು ಯಾರ್ದೋ ಮನೇಲಿ. ಅದೊಂದು ಸಿಕ್ಕಾಪಟ್ಟೆ ಖುಷಿ ಆಯಿತು. ಖುಷಿಯಾಗಿದ್ರ ಜೊತೆಗೆ ಇನ್ನೊಂದು ಈ 7 month ಸ್ಕ್ಯಾನಿಂಗಲ್ಲಿ ಇನ್ನೊಂದು ಬೇಜಾರದ ವಿಷಯ ಏನಂತ ಹೇಳಿದ್ರೆ, ಅದು ಕ್ಲಿಯರ್ ಆಯಿತು. ಈಗ ಇನ್ನೊಂದು ಪ್ರಾಬ್ಲಮ್ಮು ನನಗೆ, ಅವನ ಪ್ರೆಗ್ನೆನ್ಸಿಲೂ ಅಷ್ಟೇ, ಈ ಪ್ರೆಗ್ನೆನ್ಸಿಲೂ ಅಷ್ಟೇ, ಒಂದು ಕ್ಲಿಯರ್ ಆಗ್ತಾಯಿದ್ರೆ ಒಂದು ಸ್ಕ್ಯಾನಿಂಗಲ್ಲಿ ಹೋಗಿ ಒಂದು ಟೆನ್ಷನ್ ತೊಗೊಂಡ್ರೆ ನೆಕ್ಸ್ಟ್ ಸ್ಕ್ಯಾನಿಂಗಲ್ಲಿ ಇನ್ನೇನೋ ಟೆನ್ಷನ್ ಇರುತ್ತೆ. ಸೊ ಈಗ ಮಳೆ ಬಂತು, ಒಂದು ನಿಮಿಷ. ಸೊ ಮಳೆ ಬಂದ್ಬಿಡ್ತು ಸಡನ್ನಾಗಿ. ಮಳೆ ಬರೋ ಥರ ಇತ್ತು, ಬಿಸಿಲು ಬರ್ತಾಯಿತ್ತು, ಸಡನ್ನಾಗಿ ಮಳೆ ಬಂದ್ಬಿಡ್ತು. ಅದಕ್ಕೆ ಹೊರಗಡೆ ಬಟ್ಟೆ ಇಟ್ಟಿದ್ದೆ, ಅದನ್ನ ಎತ್ಕೊಳ್ಳೋಣ ಅಂದ್ಬಿಟ್ಟು ಹೋಗಿದ್ದೆ ಅಷ್ಟೇ. ಸೊ ಅದೇ ಹೇಳಿದ್ನಲ್ಲ, ಒಂದೊಂದು ಸ್ಕ್ಯಾನಿಂಗಲ್ಲೂ ಒಂದೊಂದು ಥರ ಟೆನ್ಷನ್. ಈ ಸರಿ ಏನಾಗಿದೆ, ಅದು ಒಂದು ಕ್ಲಿಯರ್ ಆಯಿತು, ಸರ್ವಿಕಲ್ ಲೆಂತದು ಕ್ಲಿಯರ್ ಆಯಿತು, ಅದು ಜಾಸ್ತಿ ಆಗಿದೆ ಅಂತ ಖುಷಿ ಆಯಿತು. ಬಟ್ ಇನ್ನೊಂದು ಏನಾಗಿದೆ ಅಂತ ಹೇಳಿದ್ರೆ, ಮಗು ಪೊಸಿಷನ್ನ ಚೇಂಜ್ ಮಾಡ್ಕೊಂಬಿಟ್ಟಿದೆ ಅಂತ ಹೇಳಿದ್ರೆ, ಏನೋ ಸೆಫೆಲಿಕ್ ಪೊಸಿಷನಲ್ಲ ಏನೋ ಇರಬೇಕು ಮಗು ಯಾವಾಗಲೂ, ಅಂದರೆ ಕಾಲು ಮೇಲೆ ಇರಬೇಕು, ತಲೆ ಕೆಳಗಡೆ ಇರಬೇಕು, ಆ ಥರ ಇರ್ತವೆ ಮಕ್ಕಳು. ಇವು ಎಲ್ಲರಿಗೂ ಹಾಗೇ ಇರುತ್ತೆ. ಕೆಲವ್ರಿಗೆ ಏನಾಗುತ್ತೆ ಅಂದರೆ ಫಸ್ಟು ಸೆಮಿಸ್ಟ್ರಿಂದನೂ ಚೇಂಜ್ ಇರುತ್ತೆ, ಅಥವಾ ಮಧ್ಯೆ ಯಾವಾಗಲಾದ್ರು ಚೇಂಜ್ ಆಗಿಬಿಡುತ್ತೆ. ನಾನು 5th month ತನಕ ಪೊಸಿಷನ್ ಚೇಂಜ್ ಇರಲಿಲ್ಲ. ಈ ಸರಿ ಸ್ಕ್ಯಾನಿಂಗಲ್ಲಿ ಬ್ರೀಚ್ ಪ್ರೆಸೆಂಟೇಷನಲ್ಲಿದೆ ಮಗು ಅಂತ ಹೇಳಿದ್ರು ಡಾಕ್ಟ್ರು. ಹೇಳಿದ್ರು, ಅಲ್ಲೇ ಹೇಳಿದ್ರು ಸ್ಕ್ಯಾನಿಂಗಲ್ಲಿ, ಮಗು ಈ ಸೈಡ್ ಇದೆ ನಿನಗೆ, ಇನ್ನು 2-3 ಮಂತ್ಸ್ ಇದೆಯಲ್ಲ, ಅಷ್ಟರಲ್ಲಿ ಕೆಳಗಡೆ ಬರುತ್ತೆ ನೋಡೋಣ ಅಂತ ಹೇಳಿದ್ರು ಸ್ಕ್ಯಾನ್ ಮಾಡಿದ್ರಲ್ಲ ಆ ಡಾಕ್ಟ್ರು. ನಾನು ಓಕೆ ಅಂದ್ಬಿಟ್ಟು ಸುಮ್ಮನೆ ಆದೆ, ಅದ್ರ ಬಗ್ಗೆ ಏನು ಜಾಸ್ತಿ ಟೆನ್ಷನ್ ತೊಗೊಳ್ಳಿಲ್ಲ. ಬಟ್ ಅದು ಸ್ವಲ್ಪ ಟೆನ್ಷನ್ನೇ ಅಲ್ವಾ, ಉಲ್ಟಾ ಇದ್ದಿದ್ದು ಸೀದಾ ಈ ಥರ ಎಲ್ಲ ಆದರೆ ಅದ್ರ ಬಗ್ಗೆ ಅಷ್ಟೊಂದು ನನಗೆ ಗೊತ್ತಿಲ್ಲ ಅಲ್ಲ, ಹಾಗಾಗಿ ಸ್ವಲ್ಪ ಭಯ ಕೂಡ ಆಯಿತು. ಆಮೇಲೆ ಡಾಕ್ಟ್ರ್ ಹತ್ರ ಬಂದು ನಾನು ಹೇಳಿದೆ, ಹೋಗ್ಲಿ ಬಿಡಿ, ಅದಕ್ಕೆಲ್ಲ ಏನು ಟೆನ್ಷನ್ ತೊಗೊಬಿಡಿ, ಇನ್ನೂ ಟೈಮ್ ಇದೆ ಅಲ್ಲ ಅಂತ ಇಲ್ಲಿ ಡಾಕ್ಟ್ರು ಕೂಡ ನಂಗೆ ಹೇಳಿದ್ರು. ಸೊ ಈ 7 ಮಂತು ಸ್ಕ್ಯಾನಿಂಗಲ್ಲಿ ಮಗು ತನ್ನ ಪೊಸಿಷನ್ನ ಚೇಂಜ್ ಮಾಡ್ಕೊಂಬಿಟ್ಟಿದೆ, ಬ್ರೀಚ್ ಪ್ರೆಸೆಂಟೇಷನಲ್ಲಿದೆ. ಅಂದರೆ ಆ ಟೈಮಲ್ಲಿ ಸ್ಕ್ಯಾನ್ ಮಾಡೋ ಟೈಮಲ್ಲಿ ಆ ಥರ ಇದೆ ಅಂತ ಹೇಳಿದ್ರು. ಸೊ ಇದೊಂದು ಬೇಜಾರಾಗಿದ್ದು, ಅಯ್ಯೋ ಒಂದು ಸರಿ ಹೋಯಿತು, ಈಗ ಇನ್ನೊಂದು ಬಂತಲ್ಲಪ್ಪ ಅಂತ ಟೆನ್ಷನ್ ತೊಗೊಂಡೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಇನ್ನೂ ತುಂಬ ಟೈಮ್ ಇದೆ, ಅಷ್ಟರಲ್ಲಿ ಚೇಂಜ್ ಆಗುತ್ತೆ ನೋಡೋಣ ಅಂತ ಹೇಳಿದ್ರು. ಈ ಬ್ರೀಚ್ ಪ್ರೆಸೆಂಟೇಷನ್ಗೆ ಮಗು ಏನಕ್ಕೆ ಬರುತ್ತೆ ಏನು ಅದು ನನಗೆ ಗೊತ್ತಿಲ್ಲ. ತಿಳ್ಕೊಳ್ಬೇಕಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅಷ್ಟೇ, ಅದೊಂದೇ ಇರೋದು ಚೇಂಜ್ ಆಗಿರೋದು ಅಷ್ಟೇ. 7 ಮಂತ್ ಸ್ಕ್ಯಾನಿಂಗಲ್ಲಿ ಇನ್ನೇನೂ ಅಲ್ಲಿ ಮೆನ್ಷನ್ ಮಾಡಿಲ್ಲ ಡೀಟೇಲಾಗಿ, ಅಷ್ಟೇ ಇರೋದು. ನಾನು ನಿಮ್ಮ ಜೊತೆ ಅಷ್ಟೇ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇದು ನನ್ನ ಒಂದು 7 month scanning. ಮಗು ಪೊಸಿಷನ್ ಚೇಂಜ್ ಮಾಡ್ಕೊಂಡಿದೆ. ನನ್ನ ಒಂದು ಸೆರ್ವಿಕಲ್ ಲೆಂತು ಅದು ದೊಡ್ಡದಾಗಿರೋದ್ರಿಂದ ಏನು ಡೆಲಿವರಿ ಆಗಿಬಿಡುತ್ತೆ ಬೇಗ ಅಂತ ಹೇಳಿದ್ರಲ್ಲ, ಸೊ ಅದಿಲ್ಲ. ಹಾಗಂದ್ಬಿಟ್ಟು ಅದು ಇನ್ನೂ ಕಡಿಮೆ ಆಗಲ್ವಾ ಜಾಸ್ತಿ ಆಗುತ್ತೆ ಅಂದರೆ ಆ ಥರ ಇಲ್ಲ, ಅದು ಜಾಸ್ತಿ ಆಗ್ತಾನೂ ಇರ್ಬೋದು, ಕಡಿಮೆನೂ ಆಗ್ಬೋದು. ಸೊ ಡಿಪೆಂಡ್, ನೆಕ್ಸ್ಟ್ ಯಾವಾಗಲಾದ್ರೂ ಸ್ಕ್ಯಾನ್ ಮಾಡಿದಾಗ, ಚೆಕ್ ಮಾಡಿದಾಗ, ನೆಕ್ಸ್ಟ್ ಇನ್ಯಾವಾಗ ಸ್ಕ್ಯಾನಿಂಗ್ ಬರೀತಾರೆ, ಒಂದು 9 ಮಂತ್ಸ್ಗೆ ಮೇ ಬಿ 8 ತುಂಬಿ 9 ಬೀಳುತ್ತಲ್ಲ, ಹಾಗೆ ಸ್ಕ್ಯಾನಿಂಗ್ ಮಾಡ್ಬೋದು ಅನಿಸುತ್ತೆ. ಸೊ ಆ ಟೈಮಲ್ಲಿ ಹೇಗಿದೆ ಏನು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇದಿಷ್ಟೇ ನನ್ನ ಒಂದು 7 month scanning ಹೀಗಿತ್ತು. ನಿಮಗೆ ಯಾವ ಥರ ಎಲ್ಲ ಮಾಡಿದ್ರು ಏನು, ನಿಮ್ಮ ಒಂದು ಅಭಿಪ್ರಾಯ ಏನು ಬ್ರೀಚ್ ಪ್ರೆಸೆಂಟೇಷನ್ ಬಗ್ಗೆ ನಿಮಗೆ ಎಷ್ಟು ಗೊತ್ತು ಅದನ್ನು ಶೇರ್ ಮಾಡ್ಕೊಳ್ಳಿ. ಸೊ ಇದಿಷ್ಟೇ ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ತುಂಬ ಜನ ನೋಡ್ತಿದ್ದಾರೆ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ. ಹಾಗೆ ವಿಡಿಯೋ ಡೈಲಿ ಆಗ್ತಿದೆ, ನಿಜವಾಗ್ಲೂ ನನಗೆ ವಿಡಿಯೋ ಮಾಡೋಕ್ಕಂತೂ ಆಗ್ತಾನೇ ಇಲ್ಲ, ಅದಕ್ಕೆ ಹಾಕೋಕ್ಕಾಗ್ತಿಲ್ಲ. ಒನ್ ಡೇ ಬಿಟ್ಟು ಒನ್ ಡೇ ಅಂದರೆ ವೀಕ್ಲಿ ಒಂದು 3 ವೀಡಿಯೋಸ್ ಹಾಕೋಣ ಅಂತ ಟ್ರೈ ಮಾಡ್ತೀನಿ ಅಂತ ಹೇಳಿದೆ. ಬಟ್ ಈಗಲೇ ಆಯ್ತಾನೇ ಇಲ್ಲ. ಮುಂದಕ್ಕೆ 3 ವಿಡಿಯೋಸ್ ಹಾಕೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ವೀಕ್ಲಿ 1 ವಿಡಿಯೋನಾದರೂ ಹಾಕೋಕ್ಕೆ ಇನ್ನು ಮುಂದಕ್ಕೆ ಟ್ರೈ ಮಾಡ್ತೀನಿ. ಅಲ್ಲಿ ತನಕ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ವೀಕ್ಲಿ ಒಂದು 3 ವಿಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಆಗಿಲ್ಲ ಅಂದರೆ ವೀಕ್ಲಿ 1 ವಿಡಿಯೋನಾದರೂ ಹಾಕೋದಕ್ಕೆ ಮುಂದಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ನನಗೂ ಕಷ್ಟ ಆಗುತ್ತೆ ಅಲ್ವಾ, ಹಾಗಾಗಿ ನೋಡೋಣ. ವಿಡಿಯೋ ಮಾಡಿ ಇಟ್ಕೊಂಡು ಹಾಕೋದು ಅದೆಲ್ಲ ಕಷ್ಟ ಮುಂದೆ ಮುಂದೆ. ಹಾಗಾಗಿ ಒಂದು ವಿಡಿಯೋನಾದರೂ, 1 ಆರ್ 2 ವಿಡಿಯೋನಾದರೂ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಶೇರ್ ಮಾಡ್ತೀನಿ. ಒಟ್ಟಿನಲ್ಲಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಷ್ಟೇ. ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.